ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಸೃಷ್ಟಿಯಲ್ಲಿ ಅಧರ್ಮ, ಅಹಿಂಸೆ, ಮೋಸ, ದಬ್ಬಾಳಿಕೆ ಹೆಚ್ಚಾದಾಗಲೆಲ್ಲ ಧರ್ಮದ ಅವನತಿಯನ್ನು ತಡೆದು ಮತ್ತೆ ಅದನ್ನು ಪುನರ್ಜೀವನಗೊಳಿಸುವ ಸಲುವಾಗಿಯೇ ಭಗವಾನ್ ಮಹಾವಿಷ್ಣು ದೇವರು ಅನೇಕ ವಿಧದ ಅವತಾರಗಳನ್ನು ತಾಳಿದ್ದಾರೆ. ಈ ರೀತಿಯ ಮಹಾವಿಷ್ಣು ದೇವರ ಅವತಾರಗಳಲ್ಲಿ ಮತ್ಸ್ಯ, ಕೂರ್ಮ, ನರಸಿಂಹ ಅವತಾರಾದಿ ದಶಾವತಾರಗಳು ಪ್ರಸಿದ್ಧವಾಗಿವೆ. ಶ್ರೀಮದ್ ಭಾಗವತ ಮಹಾಪುರಾಣದಲ್ಲಿ ಶ್ರೀಮನ್ನಾರಾಯಣರ 24 ಅವತಾರಗಳನ್ನು ಹೆಸರಿಸಿ ವಿವರಣೆ ನೀಡಲಾಗಿದೆ. ಈ ರೀತಿ ಪರಮಾತ್ಮರ 24 ಅವತಾರಗಳಲ್ಲಿ ಹಯಗ್ರೀವ ಅವತಾರವೂ ಸಹ ಬಹಳ ಪ್ರಧಾನವಾದದ್ದು. ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಹಯಗ್ರೀವರಿಗೆ ವಿಶೇಷ ಸ್ಥಾನವಿದೆ. ಹಯ ಎಂದರೆ ಕುದುರೆ, ಗ್ರೀವ ಎಂದರೆ ಕುತ್ತಿಗೆ. ಶ್ವೇತವರ್ಣದ ಕುದುರೆಯ ಮುಖ ಹಾಗೂ ಮಾನವ ಶರೀರವುಳ್ಳ ಭಗವಂತನ ಅವತಾರವೇ ಹಯಗ್ರೀವ ಅವತಾರ. ಹಯಗ್ರೀವ ಸ್ವಾಮಿಯನ್ನು ಜ್ಞಾನ ಹಾಗೂ ಬುದ್ಧಿಯ ಅಧಿದೇವತೆಯಾಗಿ ಪೂಜಿಸಲಾಗುತ್ತದೆ. ಕೆಲವೆಡೆ ಉಲ್ಲೇಖಿಸಿರುವಂತೆ ವಿದ್ಯಾದೇವತೆಯಾದ ಸಾಕ್ಷಾತ್ ಸರಸ್ವತಿ ಮಾತೆಯೇ ಉನ್ನತ ಜ್ಞಾನವನ್ನು ಸಂಪಾದಿಸಲು ಹಯಗ್ರೀವ ಸ್ವಾಮಿಯನ್ನು ಪೂಜಿಸಿದ್ದರಂತೆ. ಹಾಗಾಗಿ ಶ್ರೀ ವೈಷ್ಣವರು ಓದುವ ಕಾರ್ಯ ಅಥವಾ ಶೈಕ್ಷಣಿಕ ಜೀವನದ ಪ್ರಾರಂಭಕ್ಕೂ ಮೊದಲು ಹಯಗ್ರೀವ ಸನ್ನಿಧಿಗೆ ತೆರಳಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮೊದಲಿಗೆ ನೆರವೇರಿಸುತ್ತಾರೆ. ಮಹಾವಿಷ್ಣುದೇವರು ಹಯಗ್ರೀವ ಅವತಾರವನ್ನು ತಾಳಿದ್ದು ಹೇಗೆ? ಸೃಷ್ಟಿಯ ಆರಂಭದ ಕಾಲದಲ್ಲಿ ಮಧು ಕೈಟಭರೆಂಬಂತಹ ಇಬ್ಬರು ರಾಕ್ಷಸರು ಚತುರ್ಮುಖ ಬ್ರಹ್ಮದೇವರ ಬಳಿಯಿಂದ ವೇದಗಳನ್ನು ಅಪಹರಣ ಮಾಡಿ ಅವುಗಳನ್ನು ಯಾರಿಗೂ ದೊರಕದಂತೆ ನಿಗೂಢ ಸ್ಥಳದಲ್ಲಿ ಇಟ್ಟು ಬಿಟ್ಟಿರುತ್ತಾರೆ. ಜ್ಞಾನರೂಪವಾದ ವೇದಗಳ ಸಹಕಾರವಿಲ್ಲದೆಯೇ ಬ್ರಹ್ಮದೇವರಿಗೆ ಸೃಷ್ಟಿ ಕಾರ್ಯವನ್ನು ಮುಂದುವರಿಸಲು ಸಹ ಆಗ ಸಾಧ್ಯವಾಗುವುದಿಲ್ಲ. ಇದರಿಂದ ಜಗತ್ತೆಲ್ಲ ಅಂಧಕಾರದಲ್ಲಿ ಮುಳುಗಿ ಹೋಗಿಬಿಡುತ್ತದೆ. ಆಗ ಕಳವಳಗೊಂಡಂತಹ ಬ್ರಹ್ಮದೇವರು ಭಗವಾನ್ ಮಹಾವಿಷ್ಣುದೇವರ ಮೊರೆ ಹೋಗುತ್ತಾರೆ. ಆಗ ಶ್ರೀಮನ್ನಾರಾಯಣರು ಹಯಗ್ರೀವ ರೂಪದಲ್ಲಿ ಅವತರಿಸಿ ಮಧು ಕೈಟಭರನ್ನು ಸಂಹರಿಸಿ 4 ವೇದಗಳನ್ನು ಬ್ರಹ್ಮದೇವರಿಗೆ ಹಿಂತಿರುಗಿಸಿ ಬ್ರಹ್ಮದೇವರ ಸೃಷ್ಟಿ ಕಾರ್ಯವನ್ನು ಮುಂದುವರಿಸಲು ಅನುವು ಮಾಡಿಕೊಡುತ್ತಾರೆ. ಪರಮಾತ್ಮರು ಹಯಗ್ರೀವ ಅವತಾರವನ್ನು ತಾಳಿದ್ದೇ ವೇದಗಳ ಸಂರಕ್ಷಣೆಗಾಗಿ. ಇಲ್ಲಿ ವೇದವೆಂಬುದು ಜ್ಞಾನದ ಪ್ರತೀಕವಾಗಿದೆ. ಸಕಲ ವಿದ್ಯೆ ಹಾಗೂ ಜ್ಞಾನಗಳ ಆಧಾರವಾಗಿರುವ ವೇದಗಳನ್ನು ರಕ್ಷಿಸಿದ ಹಿನ್ನೆಲೆಯಲ್ಲಿಯೇ ನಿರ್ಮಲ ಸ್ವರೂಪರಾದ ಹಯಗ್ರೀವ ದೇವರನ್ನು ಜ್ಞಾನದ ದೇವರೆಂದೇ ಪೂಜಿಸಲಾಗುತ್ತದೆ. ಹಯಗ್ರೀವ ದೇವರು 4 ತೋಳುಗಳನ್ನು ಹೊಂದಿದ್ದು ಶಂಖ, ಚಕ್ರ, ಪುಸ್ತಕ ಹಾಗೂ ಜಪಮಾಲೆಯನ್ನು ಹಿಡಿದಿರುತ್ತಾರೆ.
ಹಿಂದೂ ಧರ್ಮದಲ್ಲಿ ಹಯಗ್ರೀವ ದೇವರ ಮಹತ್ವ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಯೇ ಎಂಬ ವಿಶೇಷ ಮಂತ್ರವನ್ನು ಅನಾದಿ ಕಾಲದಿಂದಲೂ ಸಹ ಜ್ಞಾನಾರ್ಜನೆಗಾಗಿಯೇ ಪಠಿಸಲಾಗುತ್ತದೆ. ಹಯಗ್ರೀವರು ಜ್ಞಾನ ಹಾಗೂ ಬುದ್ಧಿವಂತಿಕೆಯ ದೇವರು. ಜ್ಞಾನಾರ್ಜನೆಯ ಮಾರ್ಗದಲ್ಲಿ ಬರುವ ತೊಡಕುಗಳನ್ನೆಲ್ಲ ಹಯಗ್ರೀವ ದೇವರು ನಿವಾರಿಸುತ್ತಾರೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಹಯಗ್ರೀವ ದೇವರನ್ನು ಆರಾಧನೆ ಮಾಡುವುದರಿಂದ ಅಧ್ಯಯನಗಳಲ್ಲಿ ಮನಸ್ಸು ಕೇಂದ್ರೀಕೃತಗೊಳ್ಳುತ್ತದೆ. ಬೆಂಗಳೂರಿನ ಮೆಜೆಸ್ಟಿಕ್ ಸಮೀಪದಲ್ಲಿ ಅತ್ಯಂತ ಪುರಾತನ ಹಾಗೂ ಪ್ರಭಾವಿ ಹಯಗ್ರೀವ ದೇಗುಲವಿದೆ. ಹಲವಾರು ವಿದ್ಯಾರ್ಥಿಗಳು ಈ ದೇಗುಲಕ್ಕೆ ಪರೀಕ್ಷೆಗೂ ಮುನ್ನ ಆಗಮಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ಹಯಗ್ರೀವ ದೇವರು ದುಷ್ಟಶಕ್ತಿಗಳ ನಿಗ್ರಾಹಕರೂ ಹೌದು. ಹಯಗ್ರೀವ ದೇವರನ್ನು ಪೂಜಿಸಿದರೆ ದುಷ್ಟಶಕ್ತಿಗಳು ಸಹ ನಾಶವಾಗುತ್ತವೆ. ಹಯಗ್ರೀವ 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 ಎಂದು ನಿತ್ಯವೂ ಪಠಿಸುವವರಿಗೆ ವಾಕ್ಸಿದ್ಧಿ ಲಭಿಸುತ್ತದೆ. ಹಯಗ್ರೀವ ಸ್ವಾಮಿಯ ಬಗ್ಗೆ ನಾವು ನೆನೆದ ಕೂಡಲೇ ನಮ್ಮ ಕಣ್ಮುಂದೆ ಬರುವಂತಹ ಚಿತ್ರವೇ ಶ್ರೀ ಸೋದೆ ವಾದಿರಾಜ ಶ್ರೀಗಳದ್ದು. ಶ್ರೀ ಹಯಗ್ರೀವ ದೇವರ ಅಂತರಂಗದ ಭಕ್ತರಾದಂತಹ ಶ್ರೀ ಸೋದೆಯ ವಾದಿರಾಜ ಶ್ರೀಗಳು ಹಯಗ್ರೀವ ದೇವರ ಅವತಾರವನ್ನು ತಮ್ಮ ಹಯಗ್ರೀವ ಸಂಪದ ಸ್ತೋತ್ರದಲ್ಲಿ ಬಹುವಿಧವಾಗಿ ಹೊಗಳಿದ್ದಾರೆ. ಹಯವದನ ಎಂಬುದು ವಾದಿರಾಜರ ಅಂಕಿತವೂ ಸಹ ಹೌದು. ಹಯಗ್ರೀವ ಎಂದು ಯಾವ ಭಕ್ತ ಪಠಣ ಮಾಡುತ್ತಾನೋ ಆತನ ಪಾಪಗಳೆಲ್ಲ ಕಳೆದು ವೈಕುಂಠ ಲೋಕ ಪ್ರಾಪ್ತವಾಗುತ್ತದೆ ಎಂದು ಶ್ರೀ ವಾದಿರಾಜರು ಶ್ರೀ ಹಯಗ್ರೀವ ಸ್ವಾಮಿಯ ಮಹಿಮೆಯನ್ನು ಬಣ್ಣಿಸಿದ್ದಾರೆ. ಶ್ರೀ ವಾದಿರಾಜ ಶ್ರೀಗಳಿಗೆ ಹಯಗ್ರೀವ ದೇವರು ಹೇಗೆ ಒಲಿದರು ಎಂಬುದಕ್ಕೆ ಒಂದು ರೋಚಕವಾದ ಕಥೆ ಇದೆ. ಉಡುಪಿಯ ಅಕ್ಕಸಾಲಿಗರೊಬ್ಬರು ಚಿನ್ನದ ಗಣೇಶನ ಮೂರ್ತಿಯನ್ನು ಮಾಡುತ್ತಿರುತ್ತಾರೆ. ಅವರು ಏನೇ ಪ್ರಯತ್ನ ಪಟ್ಟರೂ ಗಣೇಶನ ಮುಖ ಆನೆಯ ಮುಖವಾಗದೆ ಕುದುರೆಯ ಮುಖವಾಗುತ್ತಿರುತ್ತದೆ. ಕಡೆಗೆ ಬೇಸರಗೊಂಡ ಅಕ್ಕಸಾಲಿಗರು ಆ ಮೂರ್ತಿಯನ್ನು ಕಸದ ಬುಟ್ಟಿಗೆ ಎಸೆದು ಬಿಡುತ್ತಾರೆ. ಅದೇ ದಿನ ರಾತ್ರಿ ವಾದಿರಾಜರ ಕನಸಿನಲ್ಲಿ ಆಗಮಿಸಿದ ಭಗವಾನ್ ಮಹಾವಿಷ್ಣುದೇವರು, ವಾದಿರಾಜ, ಕುದುರೆಯ ಮುಖನಾದ ನನ್ನನ್ನು ಅಕ್ಕಸಾಲಿಗನೊಬ್ಬನು ಕಸದ ಬುಟ್ಟಿಯಲ್ಲಿ ಬಿಸಾಡಿಬಿಟ್ಟಿದ್ದಾನೆ, ನನ್ನನ್ನು ಹುಡುಕಿಸಿ ಪೂಜಿಸು ಎಂದು ಆದೇಶಿಸುತ್ತಾರಂತೆ. ತಕ್ಷಣ ವಾದಿರಾಜರು ಅಕ್ಕಸಾಲಿಗ ಎಸೆದ ಮೂರ್ತಿಯನ್ನು ಹುಡುಕಿಸಿ ಸೋದೆ ಮಠಕ್ಕೆ ತಂದು ದಿನನಿತ್ಯ ಪೂಜಿಸಲಾರಂಭಿಸುತ್ತಾರೆ. ಅಷ್ಟೇ ಅಲ್ಲದೆ ಈ ಮೂರ್ತಿಯನ್ನು ತಂದ ನಂತರ ನಿತ್ಯವೂ ವಾದಿರಾಜರು ಕಡಲೆ ಬೇಳೆ, ಬೆಲ್ಲ, ತೆಂಗಿನಕಾಯಿಯಿಂದ ಮಾಡಿದ ಸಿಹಿ ಖಾದ್ಯವನ್ನು ತಮ್ಮ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಿದ್ದರಂತೆ.
ಸ್ವಯಂ ಹಯಗ್ರೀವ ದೇವರೇ ಕುದುರೆಯ ರೂಪದಲ್ಲಿ ಆಗಮಿಸಿ ತಮ್ಮೆರಡೂ ಕಾಲುಗಳನ್ನು ವಾದಿರಾಜರ ಭುಜಗಳ ಮೇಲಿಟ್ಟು ನೈವೇದ್ಯವನ್ನು ಸ್ವೀಕರಿಸುತ್ತಿದ್ದರೆಂಬ ಪ್ರತೀತಿ ಇದೆ. ಕಡಲೆಬೇಳೆ, ಕಾಯಿ, ಬೆಲ್ಲವನ್ನು ಹಾಕಿ ಮಾಡಿದ ಆ ಒಂದು ವಿಶೇಷ ಸಿಹಿ ತಿನಿಸೆ ಹಯಗ್ರೀವ ಎನಿಸಿಕೊಳ್ಳುತ್ತದೆ. ವಾದಿರಾಜರ ಎಲ್ಲ ಚಿತ್ರಗಳಲ್ಲಿಯೂ ಕುದುರೆ ತನ್ನ ಮುಂಗಾಲುಗಳನ್ನು ವಾದಿರಾಜರ ಭುಜಗಳ ಮೇಲಿಟ್ಟು ಹಯಗ್ರೀವವನ್ನು ಸೇವಿಸುವುದನ್ನು ನಾವು ಕಾಣಬಹುದಾಗಿದೆ. ಹಯಗ್ರೀವ ಎಂಬ ಹೆಸರಿನ ಸಿಹಿ ತಿಂಡಿಯನ್ನು ಹೆಚ್ಚಾಗಿ ಮಾಧ್ವ ಮಠಗಳಲ್ಲಿ, ಸೋದೆ ವಾದಿರಾಜರ ಮಠಗಳಲ್ಲಿ ಮತ್ತು ಗುರುರಾಯರ ಮಠಗಳಲ್ಲಿ ತಯಾರಿಸಲಾಗುತ್ತದೆ. ಆತ್ಮೀಯ ವೀಕ್ಷಕರೇ, ಭಗವಾನ್ ಮಹಾವಿಷ್ಣುದೇವರ ಅವತಾರವಾಗಿರುವ ಹಯಗ್ರೀವರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.